ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ದೀರಾ Bhakti Dhare YouTube channel.
Bhakti Dhare YouTube ಚಾನಲ್ಗೆ ಸ್ವಾಗತ.
ಶ್ರೀಮಹಾಗಣಪತಯೇ ನಮಃ. ಶ್ರೀಮಹಾಸರಸ್ವತಿ ನಮಃ. ಆಗಮಾರ್ಥಂ ತು ದೇವಾನಾಂ ಗಮನಾರ್ಥಂ ರಕ್ಷತಾಂ. ಪೂರ್ವೇ ಕಂಠಾರಮಂ ತತ್ಪಾನಲಾಂಜನಮಿತಿ ಕಂಠಾನಾದಂ. ಅಪಸರ್ಪಂತು ಯೇ ಭೂತಾ ಭೂತಾ ಭೂಮಿ ಸಂಸ್ಥಾಃ ಯೇ ಭೂತಾ ವಿಘ್ನಕರ್ತಾರ ತೇಘ್ನಂತು ಶುಭಾಗ್ನಪಕ್ರಮಂತು ತೇ ತೇ ಭೂಮಿಪಾರಕಾಃ. ಸರ್ವೇಷಾಮ ವಿರೋಧೇನ ಪೂಜಾ ಕರ್ಮ ಸಮಾರಂಭೇತ ಪೃಥ್ವೀತ್ರಯಾಲೋಕ ವಿಷ್ಣಾತೃತ್ವಂ ತ್ವಂ ಛಂದಾರೆ ಮಾಂ ದೇವಿ ಪವಿತ್ರಂ ಕುರು ಚಾಸನಂ. ಶಿವಾಯ ನಮಃ. ಪೂರ್ವಚರಿತ ಏವಂ ಗುಣಾವಶೇಷೇಣ ವಿಶಿಷ್ಟಾಯಮಸ್ಯಾಂ ಶುಭಾದಿತೋ ಮಮ ಉಪಾರ್ಥ ಸಮಸ್ತ ದುರಿತ ಕ್ಷಯದ್ವಾರಃ ಪರಮೇಶ್ವರ ಪ್ರೀತ್ಯರ್ಥ ಕೇದಾರೇಶ್ವರ ಸ್ವಾಮಿ ದೇವತಾ ಉದ್ದೇಶ ಕೇದಾರೇಶ್ವರ ಪ್ರೀತ್ಯರ್ಥಂ ಕಲ್ಪೋಕ್ತ ಪ್ರಕಾರೇಣ ಯಾವಶಕ್ತಿ ಧ್ಯಾನ ಮಾವಾಹನಾದಿ ಷೋಡಶ ಉಪಚಾರ ಪೂಜಾನಂತಾಚರಿಷೇತಃ. ಯಜಮಾನಸ್ಯ ಗೋತ್ರಾಃ అమ్మ మీ గోత్రం చెప్పకుండా యజమానస్యోహ యజమానుల పేరు, యజమానస్యోహ మీ పేరు, బిడ్డల పేర్లు, కుటుంబస్యాదినం సర్వేషాణం జనానాం క్షేమ స్థైర్య ధైర్య విజయ అభయ ఆయు ఆరోగ్య సుఖ సంతోష సౌభాగ్య సత్సంతాన శుభఫలావాప్త్యర్థం వర్షే వర్షే కర్తవ్య ఏతద్వర్షే ప్రయుక్తేన శ్రీ కేదారేశ్వర స్వామి దేవతాముద్దిశ్య కేదారేశ్వర స్వామి దేవతా ప్రీత్యర్థ కల్పోక్త ప్రకారేణ యావశక్తి ధ్యాన మావాహనాది షోడశ ఉపచార పూజానద్య ఆచరిష్యేతు. అందరూ చేతులు జోడించకుండా ప్రార్థన చేసుకుండా చెప్పుకుండా వక్రతుండ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಮಹಾಗಣಪತೆ ಶಿವಂ ಶಾಂತಂ ಜಗನ್ನಾಥಂ ಶಿವಾನುಗ್ರಹ ಕಾರಣಂ ಶಿವಮೇಕಂ ಪರಂ ವಂದೇ ಶಿಕಾರಾಯ ನಮೋ ನಮಃ. ವಾಹನಂ ವೃಷಭೋ ಯಸ್ಯ ವಾಸುಕಿ ಕಂಠಭೂಷಣಂ ವಾಮೆ ಶಕ್ತಿಧರಂ ವಕಾರಾಯ ನಮೋ ನಮಃ. ಯತ್ರ ಕುತ್ರ ಸ್ಥಿತಂ ದೇವಂ ಸರ್ವ ವ್ಯಾಪಿನ ಮೀಶಾನಂ ನಮಃ ಶಿವಾಯ ನಮಃ ಶಿವಾಯ. ಪರಮೇಶ್ವರ ಮನೆಯಲ್ಲಿನ ಸಮಸ್ತ ವಿಧವಾದ ದುಷ್ಟ ಅರಿಷ್ಟ ದೃಷ್ಟಿದೋಷ ಸಮಸ್ತಾದಿ ದೋಷಗಳನ್ನು ಪರಿಹರಿಸಿ ಸುಖ ಸಂತೋಷ ಸೌಭಾಗ್ಯ ಆಯುಷು ಆರೋಗ್ಯವನ್ನು ಅನುಗ್ರಹಿಸಿ ಸದಾಕಾಲ ಸಂರಕ್ಷಿಸು. ಉದ್ಯೋಗ ವ್ಯಾಪಾರ ವ್ಯವಹಾರ ವ್ಯವಸಾಯ ದಿನ ದಿನ ಲಾಭದಾಯಕ ಆಗುವಂತೆ ಅನುಗ್ರಹಿಸಿ ಮಕ್ಕಳ ವಿದ್ಯಾಭ್ಯಾಸವು ಪರಿಪೂರ್ಣವಾಗಿ ನೆರವೇರುವಂತೆ ಕೃಪೆ ತೋರಿ ಸಮಸ್ತ ಸನ್ಮಂಗಳವನ್ನು ಚಿಂತಿತ ಸರ್ವ ಕಾರ್ಯವನ್ನು ಜಯಪ್ರದವಾಗಿ ನೆರವೇರಿಸಿ ಸದಾಕಾಲ ಸಂರಕ್ಷಿಸು ಮಹಾದೇವ ಪರಮೇಶ್ವರ ಪಾಹಿ ಮಾಂ ಸಂರಕ್ಷ ಮಾಂ. ಎಲ್ಲರೂ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ರೆ. ಓಂ ಶಿವಾಯ ನಮಃ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ, ರತ್ನಮಯ ಸಿಂಹಾಸನಂ ಸಮರ್ಪಯಾಮಿ. ಶಿವದೇವತಾಭ್ಯೋ ನಮಃ. ಹರಿದ್ರಾಚೂರ್ಣಂ ಸಮರ್ಪಯಾಮಿ, ಕುಂಕುಮಚೂರ್ಣಂ ಸಮರ್ಪಯಾಮಿ, ಪುಷ್ಪೇ ಪೂಜಯಾಮಿ. ಭವಾಯ ದೇವಾಯ ನಮಃ, ಶರ್ವಾಯ ದೇವಾಯ ನಮಃ, ಈಶಾನಾಯ ದೇವಾಯ ನಮಃ, ಪಶುಪತೆ ದೇವಾಯ ನಮಃ, ರುದ್ರಾಯ ದೇವಾಯ ನಮಃ, ಉಗ್ರಾಯ ದೇವಾಯ ನಮಃ, ಭೀಮಾಯ ದೇವಾಯ ನಮಃ, ಮಹತೆ ದೇವಾಯ ನಮಃ, ಭವಸ್ಯ ದೇವತಪತ್ನೇ ನಮಃ, ಶರ್ವಸ್ಯ ದೇವತಪತ್ನೇ ನಮಃ, ಈಶಾನಸ್ಯ ದೇವತಪತ್ನೇ ನಮಃ, ಪಶುಪತೆ ದೇವಸಪತ್ನೇ ನಮಃ, ರುದ್ರಸ್ಯ ದೇವಸಪತ್ನೇ ನಮಃ, ಉಗ್ರಸ್ಯ ದೇವಸಪತ್ನೇ ನಮಃ, ಭೀಮಸ್ಯ ದೇವಸಪತ್ನೇ ನಮಃ, ಮಹತೋ ದೇವಸಪತ್ನೇ ನಮಃ. ಶ್ರೀ ಕೇದಾರೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ನಾನಾವಿಧ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ. ದಶಾಂಗುಲಂ ಧೂಪಂ ಸರ್ವಹಾರಂ ಯಥಾ ಸರ್ವದೇವಾನಾಂ ಪೌರೋಹಿತಃ ದಿವ್ಯ ಧೂಪಮಾಗ್ರಾಪಯಾಮಿ. ಕಿಂಚಿತ್ ದೀಪಂ ದರ್ಶಯಾಮಿ. ಹಿರಣ್ಯಪಾತ್ರಮದಾಪೂರ್ಣಂ ದದಾತು ತೈ ಮಧುವ್ಯೋಸಾನಿ ಏಕದಾ ಬ್ರಹ್ಮಣಮುಪಹರತೆ ಏಕದೈವಾಗ್ನವಾ ದದಾತಿ ತೇಜೋ ದದಾತು ತೈ. ಕೇದಾರೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ದಿವ್ಯ ದೀಪಂ ದರ್ಶಯಾಮಿ. ರಕ್ಷಾಂ ಧಾರಯಾಮಿ. ಅತ ವ್ರತಕಥಾಧ್ಯಾಯ. ಪೂರ್ವದಲ್ಲಿ ಪಾರ್ವತಾದೇವಿಯು ಈ ವ್ರತವನ್ನು ಆಚರಿಸಿ ಶಿವನ ದೇಹದಲ್ಲಿ ಅರ್ಧ ಭಾಗವನ್ನು ಪಡೆದಳು. ಈ ವ್ರತದ ಮಹಿಮೆಯನ್ನು ಅರಿತ ಚಿತ್ರಾಂಗದನೆಂಬ ಗಂಧರ್ವನು ಭೂಲೋಕದಲ್ಲಿ ಈ ವ್ರತವನ್ನು ಪ್ರಚಾರ ಮಾಡಬೇಕೆಂಬ ಉದ್ದೇಶಯುತನಾಗಿ ನಂದಿಕೇಶ್ವರನ ಅನುಮತಿಯನ್ನು ಪಡೆದು ಭೂಲೋಕದ ಉಜ್ಜಯಿನಿ ನಗರಕ್ಕೆ ಬಂದನು. ರಾಜನ ಒಡೆಯನನ್ನು ಕಂಡು, ಎಲೆ ರಾಜನೇ, ಈ ವ್ರತವನ್ನು ಮಾಡಿದುದಾದರೆ ನಿನಗೆ ಸಕಲವಾದ ಇಷ್ಟಾರ್ಥಗಳು ಸಿದ್ಧಿಸುತ್ತದೆ ಎಂದು ಹೇಳಿ ಆತನ ಕೈಯಲ್ಲಿ ವ್ರತವನ್ನು ನೆರವೇರಿಸಿದನು. ಈ ವ್ರತ ಪ್ರಭಾವದಿಂದಾಗಿ ಭೂಲೋಕದಲ್ಲೇ ಚಕ್ರವರ್ತಿಯಾದನು. ಅದೇ ಉಜ್ಜಯಿನಿ ಪಟ್ಟಣದಲ್ಲಿ ಪುಣ್ಯವತಿ ಅವರು ವ್ರತವನ್ನು ಮಾಡಬೇಕೆಂಬ ಉದ್ದೇಶಿತನಾಗಿ ವ್ರತವನ್ನು ಮಾಡಲು ಅಪ್ಪಣೆಯನ್ನು ಕೇಳಲಾಗಿ, ನಿತ್ಯ ದರಿದ್ರನಾದ ನಾನು ಯಾವುದೇ ಒಂದು ವಿಧವಾದ ಸಹಾಯವನ್ನು ಮಾಡಲಾರನೆಂದು ಹೇಳಲಾಗಿ, ನಿನ್ನಿಂದ ನಮಗೆ ಯಾವ ವಿಧವಾದ ಸಹಾಯವೂ ಬೇಡ, ವ್ರತಕ್ಕೆ ಅನುಮತಿಯನ್ನು ಕೊಟ್ಟರೆ ಸಾಕು ಎಂದು ಆತನ ಅನುಮತಿಯನ್ನು ಪಡೆದು ನದಿ ತೀರಕ್ಕೆ ಬಂದು ಅಲ್ಲಿರುವ ಆಲದ ಮರದ ನಾರಿನಿಂದಲೇ ಕಂಕಣಗಳನ್ನು ಮಾಡಿಕೊಂಡು ಭಕ್ತಿಯಿಂದ ಶಿವನನ್ನು ಅರ್ಚಿಸಿದರು. ಇವರ ಭಕ್ತಿಗೆ ಮೆಚ್ಚಿ ಪ್ರತ್ಯಕ್ಷನಾದ ಪರಮೇಶ್ವರನು ಒಳ್ಳೆಯ ರೂಪವನ್ನು ಐಶ್ವರ್ಯವನ್ನು ನೀಡಿ ಮಾಯವಾದನು. ಈ ವ್ರತ ಪ್ರಭಾವದಿಂದಾಗಿ ದೊಡ್ಡವಳಾದ ಪುಣ್ಯವತಿಯನ್ನು ಉಜ್ಜಯಿನಿ ದೇಶದ ಅರಸನು ವಿವಾಹವಾದನು. ಕಿರಿಯವಳಾದ ಭಾಗ್ಯವತಿಯನ್ನು ಚೋಳ ದೇಶದ ಭೂಪಾಲನು ವಿವಾಹವಾದನು. ಈ ವ್ರತ ಪ್ರಭಾವದಿಂದಾಗಿ ಅವರ ತಂದೆಯು ಸಕಲವಾದ ಐಶ್ವರ್ಯವನ್ನು ಸಂಪತ್ತನ್ನು ಪಡೆದು ಸುಖವಾಗಿ ಕಾಲ ಕಳುಹಿಸುತ್ತಿದ್ದನು. ಹೀಗಿರುವಲ್ಲಿ ಕೆಲವು ಕಾಲ ಕಳೆದ ಬಳಿಕ ಧನ ಮದದಿಂದ ಮೈಮರೆತ ಭಾಗ್ಯವತಿಯು ಮಾಡುತ್ತಿದ್ದ ವ್ರತವನ್ನು ಬಿಟ್ಟು ಬಿಟ್ಟಳು. ಇದರ ಪ್ರಭಾವದಿಂದಾಗಿ ಆಕೆಯ ಪತಿಯು ಯಾವುದೋ ಒಂದು ನೆಪದಿಂದ ಹೆಂಡತಿಯನ್ನು ರಾಜ್ಯದಿಂದ ಓಡಿಸಿಬಿಟ್ಟನು. ರಾಜ್ಯ ಭ್ರಷ್ಟಳಾಗಿ ಪತಿಯಿಂದ ದೂಷಿತಳಾದ ಭಾಗ್ಯವತಿಯು ಪುತ್ರನೊಡನೆ ಅರಣ್ಯಗಳನ್ನು ಸುತ್ತುತ್ತಾ ಆಯಾಸಗೊಂಡವಳಾಗಿ ಒಂದು ನಗರದ ಬೆಸ್ತರವನ ಮನೆಯಲ್ಲಿ ಉಳಿದು ತನ್ನ ಮಗನನ್ನು ಕರೆದು, ಮಗು, ನನ್ನ ಸಹೋದರಿಯು ಉಜ್ಜಯಿನಿಪುರದಲ್ಲಿ ರಾಜಭಾರಿಯಾಗಿರುತ್ತಾಳೆ. ಆಕೆಯ ಬಳಿಗೆ ಹೋಗಿ ನಮ್ಮ ಕಷ್ಟಗಳನ್ನೆಲ್ಲ ಹೇಳಿ ಆಹಾರಕ್ಕಾಗಿ ಅನುಕೂಲವಾಗುವಂತೆ ಸ್ವಲ್ಪ ದ್ರವ್ಯವನ್ನು ತೆಗೆದುಕೊಂಡು ಬಾ ಎಂದು ಹೇಳಲಾಗಿ ಆತನು ಹಾಗೆಯೇ ಉಜ್ಜಯಿನಿಗೆ ಹೋಗಿ ತನ್ನ ದೊಡ್ಡಮ್ಮನನ್ನು ಕಂಡು ತಮ್ಮ ಕಷ್ಟಗಳನ್ನೆಲ್ಲ ಹೇಳಲಾಗಿ ಆಕೆಯು ಕನಿಕರಗೊಂಡವಳಾಗಿ ಒಂದೆರಡು ದಿನ ಅವನಿಗೆ ಬೇಕಾದ ಉಪಚಾರಗಳನ್ನು ನೆರವೇರಿಸಿ ಹಣವನ್ನು ದ್ರವ್ಯವನ್ನು ಕೊಟ್ಟು ಕಳಿಸಿದಳು. ಬಾಲಕನು ಮಾರ್ಗ ಮಧ್ಯದಲ್ಲಿ ಬರುವಾಗ ಶಿವನು ಕಳ್ಳನ ರೂಪದಿಂದ ಬಂದು ದ್ರವ್ಯವನ್ನು ಅಪಹರಿಸಿದನು. ಬಾಲಕನು ಪುನಃ ದೊಡ್ಡ ತಾಯಿಯ ಬಳಿಗೆ ಬಂದು ವಿಷಯವನ್ನು ಹೇಳಲಾಗಿ ಆಕೆಯು ಇನ್ನೂ ಸ್ವಲ್ಪ ಹಣವನ್ನು ದ್ರವ್ಯವನ್ನು ಕೊಟ್ಟು ಕಳಿಸಿದಳು. ಬಾಲಕನು ಮಾರ್ಗ ಮಧ್ಯದಲ್ಲಿ ಬರುವಾಗ ಪುನಃ ಕಳ್ಳನ ರೂಪದಿಂದ ಬಂದ ಈಶ್ವರನು ದ್ರವ್ಯವನ್ನು ಅಪಹರಿಸಿ, ಯಾರು ನನ್ನ ವ್ರತವನ್ನು ಮಾಡುವುದಿಲ್ಲವೋ ಅವರಿಗೆ ಈ ಹಣವು ಸಲ್ಲಲಾರದೆಂದು ಹೇಳಿ ಮಾಯವಾದನು. ಬಾಲಕನು ಪುನಃ ದೊಡ್ಡ ತಾಯಿಯ ಬಳಿಗೆ ಬಂದು ಎಲ್ಲ ವಿಷಯವನ್ನು ಹೇಳಲಾಗಿ ಆಕೆಯು ಬಾಲಕನ ಕೈಯಲ್ಲಿ ಕೇದಾರ ವ್ರತವನ್ನು ನೆರವೇರಿಸಿ ಹಣವನ್ನು ದ್ರವ್ಯವನ್ನು ಕೊಟ್ಟು ಕಳಿಸಿದಳು. ಬಾಲಕನು ಮಾರ್ಗ ಮಧ್ಯದಲ್ಲಿ ಬರುವಾಗ ಪೂರ್ವದಲ್ಲಿ ತಾನು ಕಳೆದುಕೊಂಡಿದ್ದ ದ್ರವ್ಯವೆಲ್ಲವೂ ಸಿಗಲಾಗಿ ಅವೆಲ್ಲವನ್ನು ತೆಗೆದುಕೊಂಡು ಸಂತೋಷದಿಂದ ತಾಯಿಯ ಬಳಿಗೆ ಬಂದು ಎಲ್ಲ ವಿಷಯವನ್ನು ತಾಯಿಗೆ ಹೇಳಿದನು. ತಾಯಿಯು ಕೇದಾರ ವ್ರತವನ್ನು ನೆರವೇರಿಸಿ ಈ ವ್ರತ ಪ್ರಭಾವದಿಂದ ಆಕೆಯ ಪತಿಯು ಹುಡುಕುತ್ತಾ ಬಂದು ಹೆಂಡತಿಯನ್ನು ಮಗನನ್ನು ತನ್ನ ರಾಜ್ಯಕ್ಕೆ ಕರೆದುಕೊಂಡು ಹೋಗಿ ಸುಖವಾಗಿ ಕಾಲ ಕಳೆಯುತ್ತಿದ್ದನು. ಅದು ಮೊದಲು ಆ ಜೀವನ ಪರ್ಯಂತ ಕೇದಾರ ವ್ರತವನ್ನು ಆಚರಿಸಿ ಅಂತ್ಯದಲ್ಲಿ ಶಿವಸಾಯುಜ್ಯವನ್ನು ಪಡೆದರು. ಯಾರು ಮಹಾಪುಣ್ಯಕರವಾದ ಈ ಕೇದಾರ ವ್ರತವನ್ನು ಆಚರಿಸುವರು, ಯಾರು ಕಥೆಯನ್ನು ಶ್ರದ್ಧೆಯಿಂದ ಭಕ್ತಿಯಿಂದ ಓದುವರು ಕೇಳುವರು, ಅವರಿಗೆ ಪರಮೇಶ್ವರನ ಅನುಗ್ರಹದಿಂದ ಸಕಲವಾದ ಇಷ್ಟಾರ್ಥಗಳು ನೆರವೇರುತ್ತದೆ ಎಂದು ಆದಿಯಲ್ಲಿ ಶ್ರೀ ಸ್ಕಾಂದ ಪುರಾಣೋಕ್ತ ಪ್ರಕಾರ ಕೇದಾರೇಶ್ವರ ವ್ರತಕಥಾಧ್ಯಾಯವು ಸಂಪೂರ್ಣವಾದುದು. ಓಂ ಶ್ರೀ ಕೇದಾರೇಶ್ವರ ಸ್ವಾಮಿನ್ ದೇವತಾಭ್ಯ ನಮಃ. ದಿವ್ಯ ಧೂಪ ದೀಪ ಸಕಲ ಆರಾಧನೆ ನಮಃ. ಧೂಪಮಾಗ್ರಾಪಯಾಮಿ. ಅಮ್ಮ ತೆಂಗಿನಕಾಯಿ ಹೊಡ್ಕೊಂಡ್ ಬನ್ನಿ ಎಲ್ಲರೂ. ಶ್ರೀ ಮಹಾದೇವಾಯ ನಮಃ. ಶ್ರೀ ಕೇದಾರೇಶ್ವರ ಸ್ವಾಮಿ ದೇವತಾಭ್ಯ ನಮಃ. ದಿವ್ಯ ದೀಪಂ ದರ್ಶಯಾಮಿ. ಹರ ನಮಃ ಪಾರ್ವತಿ ಪತೇ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಅಮೂಲ್ಯವಾದ ಅಭಿಪ್ರಾಯಗಳನ್ನು ಕಾಮೆಂಟ್ ರೂಪದಲ್ಲಿ ನಮಗೆ ತಿಳಿಸಿ. ಇಲ್ಲಿವರೆಗೂ ನಮ್ಮ ಈ Bhakti Dhare ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಇನ್ನು ಮುಂದೆ ಬರುವ ನಮ್ಮ ವಿಡಿಯೋಗಳ ನೋಟಿಫಿಕೇಷನನ್ನು ಪಡೆಯಿರಿ. ಧನ್ಯವಾದಗಳು.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.